ಮೊದಲ ದಿನವೇ ಈಗ ಲಾಯರ್ ಜಗದೀಶ್ ಹಾಗೂ ಚೈತ್ರ ಕುಂದಾಪುರ ನಡುವೆ ಭಾರಿ ದೊಡ್ಡ ಗಲಾಟೆನೇ ಆಗಿದೆ. ಈ ಗಲಾಟೆ ಆಗಿರೋದು ಯಾಕೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ ಅಂದ್ಕೊಂಡು ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸದ್ಯ ಇವರಿಬ್ಬರು ಈಗಾಗಲೇ ಈಗ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿಯನ್ನು ಕೂಡ ಕೊಟ್ಟಾಗಿದೆ ನಿನ್ನೆ ಸಂಜೆನೆ. ಈಗ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಾದ ನಂತರ ಸದ್ಯ ಈಗ ನಾಲ್ಕು ಜನಕ್ಕೆ ಮಾತ್ರ ಈಗ ಬಿಗ್ ಬಾಸ್ ಮನೆಯೊಳಗೆ ಇದ್ದಾರೆ. ಇದೇ ಸಂದರ್ಭದಲ್ಲಿ ಈಗ ಅತಿ ದೊಡ್ಡ ಗಲಾಟೆಯನ್ನು ಕೂಡ ಈಗ ಮಾಡ್ಕೊಂಡಿದ್ದಾರೆ ಚೈತ್ರ ಕುಂದಾಪುರ ಅವರು. ಹೌದು, ಕೇವಲ ಒಂದು ಬಾತ್ರೂಮ್ ವಿಷಯ ಕ್ಲೀನ್ ಮಾಡೋ ವಿಷಯಕ್ಕೆ ಈಗಾಗಲೇ ಸ್ವರ್ಗ ನರಕ ಎಂಬ ಟಾಸ್ಕ್ ಶುರುವಾಗಿದೆ. ಈ ಸ್ವರ್ಗ ನರಕ ಟಾಸ್ಕ್ ಕೆಲವರು ಹೇಳಿದ್ದಾರೆ ಒಂದು ವಾರ ಎರಡು ವಾರಗಳ ಕಾಲಕ್ಕೆ ನಡೆಯುತ್ತೆ ಅಂತ. ಆದರೆ ಇದು ಬರೋಬ್ಬರಿ ನಾಲ್ಕು ತಿಂಗಳ ಕಾಲನೂ ನಡೆಯುತ್ತೆ. ಅಷ್ಟೇ ಅಲ್ಲ, ಈ ಸ್ವರ್ಗ ಮತ್ತು ನರಕ ಈ ಇದೆಯಲ್ಲ ಈ ಕಾನ್ಸೆಪ್ಟು, ಇದು ಭಾಳ ಅತಿ ದೊಡ್ಡ ಕಾನ್ಸೆಪ್ಟ್ ಅಂತಲೂ ಕೂಡ ಹೇಳ್ಬೋದು. ಹಾಗೆ ಈ ಕಾನ್ಸೆಪ್ಟ್ ಅಡಿಯಲ್ಲಿ ಬರ್ತಾ ಇರುವಂಥದ್ದನ್ನು ಇನ್ನು ಬಾತ್ರೂಮ್ ಕ್ಲೀನ್ ಮಾಡೋ ವಿಚಾರಕ್ಕೆ ನಾನೇನು ಬಾತ್ರೂಮ್ ಕ್ಲೀನ್ ಮಾಡೋಕ್ಕೆ ಬಂದಿದ್ದೇನೆ ಅಂತ ಹೇಳಿ ಲಾಯರ್ ಜಗದೀಶ್ ಚೈತ್ರ ಕುಂದಾಪುರಕ್ಕೆ ಆವಾಜ್ ಬಿಟ್ಟಿದ್ದಾರೆ. ಇನ್ನು ಮಾತಿಗೆ ಮಾತು ಬಿಡೋದು, ಯಾರ್ಯಾರು ಎಲ್ಲಿಂದ ಬಂದವರು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಲಾಯರ್ ಜಗದೀಶ್ ಕೂಡ ಈಗ ಆವಾಜ್ಗಳನ್ನು ಕೂಡ ಬಿಡ್ತಿದ್ದಾರೆ ಅಂತಲೂ ಸಹ ಹೇಳ್ಬೋದು.